ಎಲ್ಲರಿಗೂ ನಮಸ್ಕಾರ. ಸೊ DK Ramesh ಮಾತಾಡ್ತಾ ಇರೋದು. ಈ ವಿಡಿಯೋ ದುಡ್ಡಿರುವ ದುರಹಂಕಾರಿಗಳಿಗೆ ಮಾತ್ರ. ಈ ವಿಡಿಯೋ ಎಲ್ಲರಿಗೂ ಅಲ್ಲ. ಭಾಳಷ್ಟು ಜನ ಇವತ್ತು ನಮ್ಮ ಸರ್ಕಾರಿ ಏನು ಜಾಗಗಳಿದೆ, ಭಾಳಷ್ಟು ಜನ ಸೊ ಒಡ್ಕೋತಾ ಇದ್ದಾರೆ. ಸರ್ಕಾರಿ ಸ್ಕೂಲ್ ಮುಂದೆಗಡೆ ತಮ್ಮ ತಮ್ಮ ವೆಹಿಕಲ್ನ ತಗೊಬಂದು ಹಾಕ್ತಾ ಇದ್ದಾರೆ, JCBನ ತಗೊಬಂದು ಹಾಕ್ತಾ ಇದ್ದಾರೆ, ಓಕೆನಾ? ಸೊ ಸಾರ್ವಜನಿಕರಿಗೆ ಭಾಳಷ್ಟು ಸೊ ತೊಂದರೆನ ಸೊ ಕೊಡ್ತಾ ಇದ್ದಾರೆ. ಓಕೆ, ದಯಮಾಡಿ, ಓಕೆನಾ, ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್, ಕಳಕಳಿಯ ಮನವಿ, ಯಾವುದೇ ಕಾರಣಕ್ಕೂ ಸುಧಾ, ಓಕೆ, ನಿಮ್ಮ ಹತ್ರ ದುಡ್ಡಿದೆ ಕರೆಕ್ಟು, ನಿಮ್ಮ ಹತ್ರ ಹಣಬಲ ಇದೆ ಕರೆಕ್ಟು, ನಿಮ್ಮ ಹತ್ರ ಜನಬಲ ಇದೆ ಕರೆಕ್ಟು, ಓಕೆ, ನಿಮ್ಮ ಹತ್ರ ಶಾಸಕರು ಮಂತ್ರಿಗಳೆಲ್ಲ ಇದ್ದಾರೆ ಕರೆಕ್ಟು, ಆದರೆ ಸಾಮಾನ್ಯವಾದಂಥ ಜನರಿಗೆ ನೀವು ತೊಂದರೆ ಕೊಡಬೇಡಿ. ಓಕೆ, ಸೊ ನೀವು ಎಷ್ಟು ಓಕೆ ತೊಂದರೆ ಕೊಡೋಕ್ಕೆ ಬೇಕು ಅಂತ ಅನ್ಕೋತೀರ, ಅದೇನಾದರೂ ರಿಟರ್ನ್ ಆಯಿತು ಅಂದರೆ ಏನಾಗುತ್ತೆ ಅಂತ ಸೊ ಗೊತ್ತಿಲ್ಲ. ಸರ್ಕಾರಿ ಜಾಗಗಳಲ್ಲಿ, ಸರ್ಕಾರಿ ಸ್ಕೂಲು ಹತ್ರ ನಿಮ್ಮ ಗಾಡಿಗಳನ್ನ ನಿಲ್ಸೋಕೆ ಹೋಗಬೇಡಿ, ಸರ್ಕಾರಿ ಜಮೀನನ್ನು ಒಡೆಯೋಕ್ಕೆ ಹೋಗಬೇಡಿ. ಓಕೆ, ಸರ್ಕಾರಿ ಸ್ಕೂಲ್ಗೆ ತೊಂದರೆ ಕೊಡೋಕ್ಕೆ ಹೋಗಬೇಡಿ, ಓಕೆನಾ? ಸರ್ಕಾರ ಸ್ಕೂಲನ್ನು, ಓಕೆನಾ, ಹಾಳು ಮಾಡಿ ನಂದು ಪ್ರಾಪರ್ಟಿ ಮಾಡ್ಕೊಳ್ತೀನಿ, ನಮ್ಮದು ಬೇಳೆ ಬೇಯಿಸ್ಕೊತೀನಿ ಅಂತ ಬೇಯಿಸ್ಕೊಳ್ಳೋಕೆ ಹೋಗಬೇಡಿ, ಓಕೆನಾ? ಸರ್ಕಾರಿ ಜಾಗನ ಸೊ ಬಿಡಿ. ಓಕೆ, ಭಾಳಷ್ಟು ಜನ ಫುಟ್ಪಾತ್ ಮೇಲೆ, ಓಕೆನಾ, ತಮ್ಮದೆಲ್ಲ ಅಂಗಡಿ ಮುಂದೆ ಕಡೆ ಜಾಗ ಜೋಡಿಸ್ಕೊಬಿಡ್ತಾರೆ, ಓಡಾಡೋದಕ್ಕೆ ದಾರಿನೇ ಬಿಡೋದಿಲ್ಲ. ನಿಮ್ಮ ಮನಸ್ಥಿತಿ ಹೆಂಗೆ ಬರ್ತದೆ? ಒಂದು ಕಾಮನ್ ಸೆನ್ಸ್ ಬೇಡವಾ? ಜನಗಳು ಫುಲ್ ಈಗೆಲ್ಲ ಏನಾಗ್ತಿದೆ, ರೋಡ್ ತುಂಬ ಸೊ ಗಾಡಿಗಳು ಓಡಾಡ್ತಾ ಇದೆ, ಜನಗಳು ಎಲ್ಲಿ ಓಡಾಡಬೇಕು? ಎಲ್ಲ ನೀವೆಲ್ಲ ಮುಂದೆ ಫುಟ್ಪಾತ್ ಮೇಲೆ ಮಡಿಕೊಬಿಟ್ರೆ, ಇವತ್ತು ಎಲ್ಲ ಕಡೆ ಹೋಗಿ ಬೆಂಗಳೂರಲ್ಲಿ ಫುಟ್ಪಾತ್ನ ಫುಲ್ ಕವರ್ ಮಾಡ್ಕೊಬಿಟ್ಟಿದ್ದಾರೆ. ಪೊಲೀಸರಿಗೆ ಒಂದ್ಸಲಿ ಹೇಳಿದ್ರೆ ಕಂಪ್ಲೇಂಟು, ಓಕೆನಾ, ಇವತ್ತು ಬರ್ತಾರೆ, ಫೋನ್ ಮಾಡಿದ್ರೆ ಬಂದು ಎತ್ತಿಸ್ತಾರೆ. ಸೊ ನಾಳೆ ಮತ್ತೆ ತಿರ್ಗಾ ಓಕೆ ಅದೇ ಕೆಲಸ ಏನು ಮಾಡ್ತಾರೆ, ಇವ್ರ ಕೈಲಿ ಏನಾಗುತ್ತೆ ಅಂತ. ದಯಮಾಡಿ ನಿಮ್ಮೆಲ್ಲರಿಗೂ ಹೇಳ್ತೀನಿ, ಓಕೆನಾ, ಯಾವುದು ಶಾಶ್ವತ ಅಲ್ಲ. ನೀವು ಶಾಶ್ವತನಾ? ನೀವು ಶಾಶ್ವತ ಅಲ್ಲ. ಓಕೆ, ಯಾವುದು ಶಾಶ್ವತ ಅಲ್ಲ. ನಾನಿರೋ ಗಂಟ ನಂದು ಅಂತ ಅಷ್ಟೇ. ಸೊ ನಂದು ಅನ್ನೋದು ಬೇಡ, ನಮ್ಮದು ಸಾರ್ವಜನಿಕರ ಆಸ್ತಿ. ಭಾಳಷ್ಟು ಜನ ಅಂಗಡಿಗಳ ಮುಂದೆಗಡೆ, ಓಕೆನಾ, ಸಾರ್ವಜನಿಕರಿಗೆ ತೊಂದರೆ ಮಾಡೋಂಥದ್ದು, ಓಡಾಡೋಕ್ಕೆ ದಾರಿ ಬಿಡದೇ ಇರೋವಂಥದ್ದು, ಫುಟ್ಪಾತ್ ಬಿಡದೇ ಇರೋವಂಥದ್ದು, ಓಕೆನಾ, ಫುಟ್ಪಾತ್ ಮೇಲೆ ತಗೊಬಂದು ಗಾಡಿ ನಿಲ್ಲಿಸ್ಬಿಡೋವಂಥದ್ದು. ಸೊ ಹೆಗ್ನಳ್ಳಿ ಕ್ರಾಸಲ್ಲಿ ತುಂಬ ಚಿಕ್ಕ ರೋಡು, ಓಕೆನಾ, ಚಿಕ್ಕ ರೋಡ್ ಮುಂದೆಗಡೆ ಏಕ ಬಂದು JCBನ ಸೊ ನಿಲ್ಲಿಸ್ತಾರೆ. ಕಂಪ್ಲೇಂಟ್ ಕೊಟ್ಟು ಎತ್ತಿಸಿದ್ರು ಎತ್ತುತ್ತಾನೆ ಇಲ್ಲ. ಎತ್ತಿಸಿದ್ರು ತಗೊಬಂದು ನಾಳೆ ಬಂದು ಮಾರನೇ ಬೆಳಗ್ಗೆ ಹಾಕ್ತಾರೆ. ಮೊನ್ನೆ ದಿನ ಬಂದ್ಬಿಟ್ಟು ಆಕ್ಸಿಡೆಂಟ್ ಆಗಿದೆ, 3 ಜನ ಸತ್ತೋಗಿದ್ದಾರೆ. ಅವ್ರ ಜೀವ ಯಾರು ತಂದು ಕೊಡ್ತಾರೆ?
ಜೀವ ಅಲ್ವಾ? ಹಾಗಾಗಿ ಓಕೆನಾ, ದಯಮಾಡಿ ಯಾರೆಲ್ಲ ಫುಟ್ಪಾತ್ ಮೇಲೆ ಸೊ ನಿಮ್ಮ ಗಾಡಿ ನಿಲ್ಲಿಸ್ತೀರಾ, ಓಡಾಡೋ ಚಿಕ್ಕದಿರುವಂಥ ಜಾಗದಲ್ಲಿ, ದೊಡ್ಡದಾಗಿದೆ ನಿಲ್ಸ್ಕೊಳ್ಳಿ ಪರವಾಗಿಲ್ಲ, ಓಡಾಡೋಕ್ಕೆ ದಾರಿ ಇದೆ ನಿಲ್ಸ್ಕೊಳ್ಳಿ, ಚಿಕ್ಕದಿರುವಂಥ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಸುಧಾ ಓಕೆನಾ ಫುಟ್ಪಾತ್ ಮೇಲೆ ನಿಮ್ಮ ಗಾಡಿಗಳನ್ನ ನಿಲ್ಲಿಸಬೇಡಿ, ನಿಮ್ಮ ಮನೆ ಮುಂದೆಗಡೆ ನಿಲ್ಲಿಸಿ, ಫುಟ್ಪಾತನ್ನು ಬಿಡಿ ಸಾರ್ವಜನಿಕ ಓಡಾಡೋಕ್ಕೆ ಅಂತ ಹೇಳ್ತಾ ಈ ಒಂದು ಮಾತನ್ನು ಸೊ ಮುಗಿಸ್ತಾ ಇದ್ದೀನಿ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಓಕೆನಾ. ಸೊ ಜಾಗೃತಿಯಾಗಿ, ಓಕೆ, ಮಾನವೀಯತೆಯನ್ನು ಗುಣಗಳನ್ನ ಬೆಳೆಸ್ಕೊಳ್ಳಿ. ಎಷ್ಟೇ ದುಡ್ಡಿದ್ದರೆ ಏನಂತೆ, ಏನಿದ್ದರೆ ಏನಂತೆ, ಓಕೆ. ಸೊ ಲಾಸ್ಟ್ಗೆ ಹಾಕೋದು ನಮ್ಮದು 6-3 ಅಡಿ ಜಾಗಕ್ಕೇನೆ. ಇದನ್ನು ಅರ್ಥ ಮಾಡ್ಕೊಳ್ಳಿ, ಓಕೆನಾ. ಸಾರ್ವಜನಿಕರಿಗೆ ತೊಂದರೆ ಕೊಡೋಕ್ಕೆ ಹೋಗ್ಬೇಡಿ. ಯಾವುದೂ ಶಾಶ್ವತ ಅಲ್ಲ, ಬರ್ಬೇಕಾದ್ರೆ ಏನೂ ತಗೊಬಂದಲ್ಲ, ಯಾಕಂದ್ರೆ ಹೋಗ್ಬೇಕಾದ್ರೆ ಏನೂ ಒಯ್ದು ಹೋಗಲ್ಲ. ಓಕೆ, ನಮ್ಮಿಂದ ಸಮಾಜಕ್ಕೆ, ನಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ಬಯಸಿ ನಿಮ್ಮನ್ನು ಎಲ್ಲರೂ ಸೊ ಪ್ರೀತಿ ಮಾಡ್ತಾರೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಯಾರಿಗಾದ್ರು ನೋವಾಗಿದ್ದರೆ ಕ್ಷಮೆ ಇರಲಿ. ಓಕೆ, ದಯಮಾಡಿ ತೊಂದರೆ ಮಾಡಬೇಡಿ, ಓಕೆನಾ. ಸಾರ್ವಜನಿಕರಿಗೆ ತೊಂದರೆ ಮಾಡಬೇಡಿ, ಓಕೆನಾ. ಸೊ ನಿಮ್ಮ ಹತ್ರ ದುಡ್ಡು ಇರ್ತದೆ, ನೀವು ಒಂದು ದಿವಸ ಹೋಗೋದೆ, ದುಡ್ಡು ಇಲ್ದವರು ಒಂದು ದಿವಸ ಹೋಗೋದೆ, ಓಕೆನಾ. ಎಲ್ಲರೂ ತೊಗೊಂಡೋಗಿ ಹಲಗೆನೇ ಹಾಕೋದು. ಬಟ್ ಆದರೆ ಸೊ ನಾವು ಸಾರ್ವಜನಿಕರಿಗೆ ಸೊ ತೊಂದರೆಯನ್ನು ಮಾಡಬಾರ್ದು. ಹಾಗಾಗಿ ದಯಮಾಡಿ ಫುಟ್ಪಾತ್ ವ್ಯವಸ್ಥೆನ ಬಿಡ್ಕೊಡಿ, ಸರ್ಕಾರಿ ಜಾಗನ ಒಡೆಯೋಕ್ಕೆ ಹೋಗಬೇಡಿ, ಓಕೆನಾ. ಮಾಫಿಯಾ ಬೇಡ, ಓಕೆನಾ. ಸರ್ಕಾರಿ ಜಾಗನ ಸರ್ಕಾರಕ್ಕೆ ಕೊಡಿ, ಫುಟ್ಪಾತ್ ವ್ಯವಸ್ಥೆನ ಬಿಡಿ. ಕಳಕಳಿಯ ಮನವಿ ಮಾಡ್ತಾ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. Thank you so much.